ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ಕರ್ನಾಟಕ ಸಂಘದವರದ್ದು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಇದೆ. ಇದು ಗೀಸಸಲ್ಲಿ ಇರೋದು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಇವತ್ತು ಆದರ್ಶ ದಂಪತಿಗಳು ಅಂತ ಹೇಳಿ ಕಾಂಪಿಟೇಷನ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 1 ಗಂಟೆಗೆ ಅಂತ ಹೇಳಿದರು. ಇಲ್ಲಿ ಈ ಕಾಂಪಿಟೇಷನ್ಗೆ ಹೋಗುವವರು ಎಷ್ಟೊತ್ತಿಗೆ ಅಲ್ಲಿ ಇರಬೇಕು ಅಂತ ಹೇಳಿ ಯಾವುದೋ ಇರಲಿಲ್ಲ ಇನ್ಸ್ಟ್ರಕ್ಷನ್. ಸೊ ನಾವೀಗ ಇಲ್ಲೇ 1:30 ಆಗಿದೆ, 1:30ಗೆ ಹೊರಡ್ತಾ ಇದ್ದೇವೆ. ಅಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ತೇವೆ ಅಂತ ನೋಡಬೇಕು. ಸರೆಗಮ ಪದ ಕೆಲವು ಕಂಟೆಸ್ಟೆಂಟ್ ಎಲ್ಲ ಬರ್ತಾ ಇದ್ದಾರಂತೆ ಪ್ರೋಗ್ರಾಮಿಗೆ, ಸಿಂಗಿಂಗ್ ಇದಕ್ಕೆ. ಆಮೇಲೆ ಆದರ್ಶ ದಂಪತಿ ಕಾಂಪಿಟೇಷನನ್ನು ಮಾಸ್ಟರ್ ಆನಂದ್ ಇದ್ದಾರಲ್ವ, ಅವರು ಕಂಡಕ್ಟ್ ಮಾಡ್ತಾ ಇದ್ದಾರಂತೆ. ಹಾಗೆ ನೋಡಬೇಕು ಅಲ್ಲಿ ಹೋಗಿ ಏನೇನೆಲ್ಲ ಆಗುತ್ತಂತ ಹೇಳಿ. ಇಲ್ಲಿ ನೋಡ್ಲಿಕ್ಕೆ ಹೋದರೆ ಸ್ವಲ್ಪ ಟ್ರಾಫಿಕ್ಕೇ ಉಂಟು. ಈಗ ನಾವು ರೀಚ್ ಆಗ್ತೇವೆ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ಸ್ವಲ್ಪ ಜಾಸ್ತಿಯೇ ಉಂಟು ಇವತ್ತು. ಇಷ್ಟೊತ್ತಿಗೆ ಇರುವುದಿಲ್ಲಲ್ಲ ಇಷ್ಟು.
ಎಲ್ಲ ದುಬೈ ಅವರೆಲ್ಲ ಬಂದಿದ್ದಾರೆ.
ಮೋಸ್ಟ್ಲಿ ಎಲ್ಲ ಕರ್ನಾಟಕ ಸಂಘದ್ದು ಕರ್ನಾಟಕ ರಾಜ್ಯೋತ್ಸವ ಸೆಲೆಬ್ರೇಷನಿಗೆ ಹೋಗ್ತಾರೇನೋ. ಇಲ್ಲಿಂದ ಸಿಗ್ನಲ್ಗೆ ಇನ್ನೂ 200 ಮೀಟರ್ಸ್ ಉಂಟು. 200 ಮೀಟರ್ಸ್ ಉಂಟಲ್ಲ, ನಿಯರ್ಲಿ 200 ಮೀಟರ್ಸ್ ಹತ್ರ ಉಂಟು. ಅದಕ್ಕಿಂತ ಹಿಂದೆಯಿಂದವೇ ಟ್ರಾಫಿಕ್ ಸ್ಟಾರ್ಟ್ ಆಗಿದೆ. ರಶ್ ಅಂದರೆ ರಶ್. ಇದೊಂದು ಸಿಗ್ನಲ್ ಬಿಟ್ಟಾದ ನಂತರ ಮತ್ತೆ ಫ್ರೀ ಇದ್ರೂ ಇರ್ಬೋದು, ಹೇಳಲಿಕ್ಕಾಗೋದಿಲ್ಲ, ನೋಡಬೇಕು. ಸರಿ, ನಾನು ನಿಮಗೇನು ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ. Okay, take care.
ಒಳಗಡೆ ಹೋಗ್ತಾ ಡೆಕೋರೇಷನನ್ನು ತುಂಬಾ ಚೆನ್ನಾಗಿ ಮಾಡಿದರು. ಕನ್ನಡದ ಗಣ್ಯರ ಭಾವಚಿತ್ರವನ್ನು ಇಲ್ಲಿ ಸ್ಟಿಕ್ ಮಾಡಿದರು. ಇನ್ನು ಒಳಗಡೆ ಹೋಗ್ತಾ ನಮಗೆ ರಿಜಿಸ್ಟ್ರೇಷನಲ್ಲಿ ನಮ್ಮ ಹೆಸರನ್ನು ಬರ್ಕೊಂಡು ಒಂದು ಕೂಪನ್ ಕಾರ್ಡನ್ನು ಕೊಟ್ಟರು. ನಾವು ಹೋಗ್ತಾ ಜಸ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು ಮಾತ್ರ. ಇದರ ಸಣ್ಣ ಕ್ಲಿಪ್ಸನ್ನು ನಾನು ಹಾಕ್ತೇನೆ, ನೋಡ್ಕೊಂಡು ಬನ್ನಿ.
ಇದು ಕರ್ನಾಟಕ ಸಂಘ ದುಬೈ ಆಚರಿಸುತ್ತಿರುವ ಕರ್ನಾಟಕ ರಾಜ್ಯೋತ್ಸವ 2024. ತಾಯಿ ಭಾರತೀಯ ತಿಲಕದಂತೆ ರಾರಾಜಿಸುತ್ತಿರುವ ಕನ್ನಡ ನಾಡು ತನ್ನ ನುಡಿಯ ಹಬ್ಬವ ಸಂಭ್ರಮಿಸಲು ಸಿದ್ಧತೆ ನಡೆಸುತ್ತಿರೆ. ದಿಗ್ಭ್ರಮೆಗೊಂಡು ಹಗಲಲ್ಲಿ ರವಿಯು ಇರುಳಲ್ಲಿ ಶಶಿಯು ಉತ್ಸುಕತರಾಗಿ ಧರೆಯತ್ತ ಇಣುಕಿಣುಕಿ ಮುಂದೆ ಸಾಗುವುದ ನಾಕಂಡೆ. ಹಸನ್ಮುಖರಾಗಿ ಎಲ್ಲರನ್ನೂ ಎದುರುಗಾಣುತ್ತಿದ್ದ ಜೀವ ಇಂದು ನಮ್ಮೊಂದಿಗಿಲ್ಲ ಎಂಬುದು ವಿಷಾದನೀಯ.
ಕರ್ನಾಟಕ ಸಂಘ ದುಬೈನ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿದ್ದಂಥ ನಮ್ಮ ಯುವರಾಜ್ ದೇವಾಡಿಗ ಅವರು ನಾವು ಕಳೆದುಕೊಂಡಿದ್ದೇವೆ. ಸಂಘ ಬಡವಾಗಿದೆ. ಅವರನ್ನು ಸ್ಮರಿಸೋದಕ್ಕೋಸ್ಕರವಾಗಿ ಒಂದು ನಿಮಿಷದ ಮೌನವನ್ನು ನಮ್ಮ ಎಲ್ಲ ಕಮಿಟಿಯವರು ಕೂಡ ವೇದಿಕೆ ಮೇಲೆ ಬಂದು ದಯವಿಟ್ಟು ಒಂದು ನಿಮಿಷದ ಮೌನಾಚರಣೆ ಮಾಡೋದ್ರ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ.
ಇದೇನಿದು ಪ್ರೋಗ್ರಾಮ್ ಸ್ಟಾರ್ಟಿಂಗಲ್ಲಿ ಶ್ರದ್ಧಾಂಜಲಿ ಅಂತ ಹೇಳ್ತಾ ಇದ್ದಾರೆ, ಇನ್ನು ನಾನು ಇದನ್ನು ಯಾಕೆ ವ್ಲಾಗಲ್ಲಿ ಹಾಕ್ತಾ ಇದ್ದೇನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೊಂದು ರೀಸನ್ ಇದೆ. ಇವರು ಯುವರಾಜ್ ಅಂತ ಹೇಳಿ ಪ್ರಶಾಂತ್ ಅವರ ಕಾಲೀಗ್, ಮತ್ತು ಒಂದು 7-8 ವರ್ಷದಿಂದ ರೂಮ್ಮೇಟ್ ಸಹ ಇವರು. ರೀಸೆಂಟಾಗಿ ಇವ್ರದ್ದು ಹಾರ್ಟಲ್ಲಿ ಬ್ಲಾಕೇಜ್ ಆಗಿ ಆಪ್ರೇಷನ್ ಆಗಿ ಮತ್ತು ರೆಸ್ಟಲ್ಲಿರುವ ಟೈಮಲ್ಲಿ ಕಿಡ್ನಿ ಎರಡು ಫೇಲ್ಯೂರ್ ಆಗಿ ಸಡನ್ನಾಗಿ ಡೆತ್ ಆಯಿತು. ಇವರು ಕರ್ನಾಟಕ ಸಂಘದ ಆ್ಯಕ್ಟಿವ್ ಮೆಂಬರ್ ಆಗಿದ್ದರಿಂದ ಸ್ಟಾರ್ಟಿಂಗಲ್ಲೇ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡಿದರು. ಖಂಡಿತವಾಗಿಯೂ ಹುಟ್ಟು ಸಾವು ಎರಡೂ ನಮ್ಮ ಕೈಯಲ್ಲಿ ಇರಲ್ಲ, ಇರುವಷ್ಟು ದಿನ ಮಾತ್ರ ನಮ್ಮದಾಗಿರುತ್ತೆ. ಅದರಿಂದ ಎಷ್ಟು ದಿನ ನಾವು ಈ ಭೂಮಿ ಮೇಲೆ ಇದ್ದೇವೆ ಅಷ್ಟು ದಿನ ಖುಷಿಯಾಗಿರಬೇಕು. ಇವರ ಸಾವಿನ ನಂತರ ನಾವು ಇದನ್ನು ಸೀರಿಯಸ್ ಆಗಿ ಫಾಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನೋ ಇಲ್ಲ ಅಂತ ಹೇಳೋದಕ್ಕೆ ಇವರ ಸಾವೇ ಉದಾಹರಣೆ. ಅಂದರೆ ಪ್ರೀವಿಯಸ್ ಡೇ ಅಷ್ಟೇ ಪ್ರಶಾಂತ್ ಅವರು ಅವರ ಮನೆಗೆ ಹೋಗಿ ಅವ್ರ ಹತ್ರ ಮಾತಾಡಿಸ್ಕೊಂಡು ಬಂದಿದ್ದರು. ಅವರು ನೆಕ್ಸ್ಟ್ ವೀಕ್ ಹಾಗೆ ಜಾಯಿನ್ ಆಗ್ತೇನೆ ಆಫೀಸಿಗೆ ಅಂತ ಕೂಡ ಹೇಳಿದರು. ಸೊ ಅವರಿಗೂ ಗೊತ್ತಿರಲಿಲ್ಲ ಅವ್ರು ನೆಕ್ಸ್ಟ್ ದಿನ ಸಾಯ್ತಾರೆ ಅಂತ ಹೇಳಿ.
ವಿನಾಯಕಗೆ.
ಇಲ್ಲಿ ನಡೆದಂತಹ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮದ ವಿಡಿಯೋವನ್ನು ತೆಗೆದಿದ್ದೇನೆ, ಅದನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತೇನೆ, ನೋಡ್ಕೊಂಡು ಬನ್ನಿ.
ಪ್ರಥಮ ಪುಷ್ಪಾಂಜಲಿ.
ಇನ್ನು ಕೊಡಗಿನ ವೈಭವವನ್ನು ಹೇಳುವಂತಹ ಈ ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಇದು ಕೂರ್ಗಿ ಲ್ಯಾಂಗ್ವೇಜಲ್ಲಿದೆ. ನಾನು ಇಷ್ಟು ತನಕ ಕೇಳಿರಲಿಲ್ಲ ಸಾಂಗನ್ನು. ಈ ಎಲ್ಲ ವಿಡಿಯೋವನ್ನು ನಾನು ಸಪ್ರೇಟಾಗಿ ಅಥವಾ ಶಾರ್ಟಲ್ಲಿ ಹಾಕ್ತೇನೆ, ಬೇಕಾದವರು ನೋಡ್ಕೊಳ್ಬಹುದು. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ಮಾತ್ರ ಹಾಕ್ತೇನೆ, ಯಾಕಂದರೆ ನಾನು ಸಾಂಗ್ ಸಮೇತ ಹಾಕಿದರೆ ಫುಲ್ ಡ್ಯಾನ್ಸನ್ನು ನನಗೆ ಕಾಪಿರೈಟ್ ಬರ್ತದೆ, ಅದಕ್ಕೋಸ್ಕರ.
ಕೋಲಾಡಂಡು ಬಾರಿ ಮಂದು ಕುಡಿದು ಕೊಟ್ಟರೆ ಕೋಲಾಡಂಡು ಬಾರಿ. ಕನ್ನಡ ನಾಡಿನ ಜೀವನದಿ ಕಾವೇರಿ. ಆಮಿ ಕೊಂಕಣಿ ಉಲಯತಾವ್ ಆನಿ ಗೋಂಯ ಆಮಚೋ.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ
ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಆದರ್ಶ ದಂಪತಿಗಳು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಸೊ ಅದರ ಕ್ಲಿಪ್ಸನ್ನು ನಾನಿಲ್ಲಿ ಆ್ಯಡ್ ಮಾಡ್ತೇನೆ, ನೋಡ್ಕೊಂಡು ಬನ್ನಿ.
ನೋಡೋಣ ಯಾರು ಮೊದಲನೇ ದಂಪತಿಗಳು ಅಂತ ಓದು.
Mister Prashant Nayak, Mrs. Vani Prashant.
Okay, ಯಾರು ನಿಮ್ ಡ್ಯಾಡಿ ಮಮ್ಮಿನೇನವರು? ಅಲ್ಲ ತಾನೆ? ನಿಮ್ ಡ್ಯಾಡಿ ಮಮ್ಮಿನೇನಾ? ಅಲ್ವಾ? ಏನೋ ಅಡ್ರೆಸ್ಸೇ ಗೊತ್ತಿಲ್ಲ ನಿನಗೆ, ರಾಂಗ್ ಅಡ್ರೆಸ್ ಹೇಳ್ತಾ ಇದ್ಯಾ? ಓಕೆ, ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ. ಓಕೆ, ನಾನು ಹೇಳ್ಕೊಡ್ತೀನಿ, ಹೇಳ್ತೀಯಾ?
Girish Kumar.
Smita Jai.
Okay, next ದಂಪತಿಗಳು ಗಿರೀಶ್ ಕುಮಾರ್ ಹಾಗೂ ಸ್ಮಿತಾ ಜೈ ಅವರು ಬರ್ಲಿ ಜೋರ ಚಪ್ಪಾಳೆ. ಡ್ಯಾಡಿ ಮಮ್ಮಿ ಆಡೋದು ನೋಡ್ಬೇಕು ಇವಾಗ, ಆಯ್ತಾ? Okay, good girl. ನೀನು ಅಷ್ಟೇ, ಪಾರ್ಸಲ್ ನಡಿ, ಟೇಕ್ ಅವೇ. ಏ ಏನ್ರೋ ನೀವಿಲ್ಲಿ? ಅಲ್ಲಿ ಮುಂದೆ ಕೂತ್ಕೊಳ್ರು, ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ನಡಿ. ಓಕೆ, ಬರ್ಲಿ ಜೋರಾದ ಚಪ್ಪಾಳೆ ಜೋಡಿಗಳಿಗೆ. ಓಕೆ ಸರ್, ಮೊದಲನೇದಾಗಿ ರಾಜ್ಯೋತ್ಸವ ಶುಭಾಶಯಗಳು ನಿಮಗೆ. ಆದರ್ಶ ದಂಪತಿಗಳು ಗೇಮ್ ಆಡಕ್ ರೆಡಿ ಆಗಿದ್ದೀರಾ? ಓಕೆನಾ? ಮೊದಲೇ ಗಂಗ ಗೇಮ್ ಎಕ್ಸ್ಪ್ಲೈನ್ ಮಾಡ್ಬಿಡ್ಲಾ? ಓಕೆ, ಪ್ರಾಪರ್ಟಿ ಇದಕ್ಕೊಂಥರ ಮಜಾ ಇದೆ ಹೆಸರು, ಬನಾನಾ ಹಾಕಿ ಅಂತ. ಏನಿದು ಅಂತೀರಾ? Properties please. Okay, so usually football ಆಡಿದೀವಿ, cricket ಆಡಿದೀವಿ, ಬಾಸ್ಕೆಟ್ ಬಾಲ್ ಆಡಿದೀವಿ. ಆದ್ರೆ ಇವಾಗ ನೋಡಿ, ಈ ಬಾಲ್ ಇದೆಯಲ್ಲ, ಇದೇ ಬಾಲು, ಈ ಬನಾನಾನೇ ಬ್ಯಾಟು. ಆದ್ರೆ ಇಷ್ಟು ಈಸಿಯಾಗಿ ಹಿಂಗ್ ಹೊಡಿ ಅಂದ್ರೆ ಯಾರು ಬೇಕಾದ್ರೂ ರಾಬಿನ್ ಹುಡ್ ಥರ ಹೊಡೆದು ಬಿಡ್ತಾರೆ. ಇದು ಆದರ್ಶ ದಂಪತಿಗಳಲ್ವಾ? ಏನ್ ಮಾಡೋಣ, ಯಗ್ಗ ಕೊಟ್ಮೇಲೆ ಗಂಟು ಹಾಕ್ಬೇಕಲ್ವಾ? ಫಸ್ಟ್ ಗಂಟು ಹಾಕಿದ್ದಕ್ಕೆ ತಾನೇ ಮದುವೆ ಆಗಿ ಸಪ್ತಪದಿ ತುಳಿದಿರೋದು ಅಲ್ವಾ ಸರ್? ಲಾಜಿಕ್ ಇದೆ ತಾನೇ ಈ ಟಾಸ್ಕಲ್ಲಿ. ಓಕೆ, ಸೊ ಇದನ್ನ ನೀವು ಸುಮ್ಮನೆ ಇಟ್ಕೊಳ್ಳಿ ಸರ್. ಈಗ ಮುಂದೆ ಬನ್ನಿ ಸರ್. ಸುಮ್ಮನೆ ನಾವು ಡೆಮೋಗೆ ಆದರ್ಶ ದಂಪತಿ. ಒಬ್ಬೊಬ್ರಿಗೊಂದು ಕಲರ್ ಕೊಟ್ಟಿರ್ತೀನಿ. ಬ್ಲೂ ತಗೊಳ್ಳಿ, ನೀವು ಎಲ್ಲೋ ತಗೊಳ್ಳಿ, ಅವ್ರು ರೆಡ್ ಒಂದಿದೆ ಸರ್, ನೀವು ಗ್ರೀನ್ ತಗೊಳ್ಳಿ. ಎಲ್ಲರೂ ರೆಡಿ ಇದ್ದಾರೆ ನೋಡೋಣ. ಜೋಶಲ್ಲಿ ಕೈ ಯಾರು ಬಳಸಂಗಿಲ್ಲ, ಓಕೆನಾ? ಓಕೆ, ಒಂದು ಕೆಲಸ ಮಾಡುವ ಸರ್. ಈ ಮೊಮೆಂಟ್ ಹೆಂಗ್ ಅನ್ನಿಸ್ತಾ ಇದೆ ನಿಮಗೆ?
ಈಗ ಸ್ವಲ್ಪ ನರ್ವಸ್ ಆಗಿದ್ದೇನೆ, ಆದರೆ ಗೊತ್ತಿಲ್ಲ, ಆಟ ಆಡಿ ನೋಡಬೇಕು ಈಗ.
ಯೂಶಲಿ ಗೇಮ್ಸ್ ಅಂತಂದ್ರೆ ಪಾರ್ಟಿ ಗೇಮ್ಸ್ ಸುಮಾರೆಲ್ಲ ಆಡಿರ್ತಾರೆ. ಈ ತರ ಕಪಲ್ ಗೇಮ್ಸ್ ಡಿಫ್ರೆಂಟ್, ಓಕೆನಾ? ಡಿಫ್ರೆಂಟ್ ಅನ್ಸ್ತಾ ಇದೆಯಾ?
ಹೌದು, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ.
ಸ್ವಲ್ಪ ನಿಮ್ಗೆ ಹೆಂಗ್ ಅನಿಸ್ತದೆ?
ತುಂಬಾ ಖುಷಿ ಆಗ್ತದೆ.
Very good. Okay sir, ನಿಮಗೆ ಖುಷಿ? ಹಾಗಾದ್ರೆ ನೋಡುವ, 3, 2, 1, ಮ್ಯೂಸಿಕ್. ಕಾಲ್ ಯೂಸ್ ಮಾಡಂಗಿಲ್ಲ, ಕಾಲ್ ಯೂಸ್ ಮಾಡಂಗಿಲ್ಲ, ಕಾಲ್ ಯೂಸ್ ಮಾಡಂಗಿಲ್ಲ. ನೋಡಿ ನೋಡಿ, ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರನ್ನ ನೋಡಿ ಕರೆಕ್ಟಾಗಿ. ಏ ಕಾಲ್ ಬಳಸಕ್ ಮೇಡಮ್, ಫೋಲ್ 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 ಕಾಲಾಯ್ತು. ಹಾ ಹಾ ಹಾ, ಕಾಲ್ ಕಾಲ್ ಹಾ, ಏ. ಸ್ವಲ್ಪ ಹಿಂದೆ ಇಲ್ಲಿಂದ ಆಡಿ, ಕಾಲ್ ಯೂಸ್ ಮಾಡಬಾರ್ದು.
ಹಾ, ಒಂದ್ ನಿಮಿಷ. ಓಕೆ, ಸ್ವಲ್ಪ ಮಕ್ಕಳನ್ನ ಕರ್ಕೊಳ್ಳಿ ಸರ್. ಸರ್, ನೀವ್ ಏನ್ ಮಾಡ್ತಾ ಇದ್ದೀರಾ ನನಗೆ ಗೊತ್ತಾಗ್ತಾ ಇಲ್ಲ. ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ.
ನಮ್ಮ ಗೇಮ್ಸ್ ನನಗೆ ಇಷ್ಟೇ ಸಿಕ್ಕಿದ್ದು ವಿಡಿಯೋ, ಅದನ್ನು ಅಪ್ಲೋಡ್ ಮಾಡಿದ್ದೇನೆ ನಾನು. ಇನ್ನು 3 ರೌಂಡ್ ಇತ್ತು, ಅಂದರೆ 3 ಥರದ ಗೇಮ್ ಇತ್ತು. ಇದು ಗಂಡನನ್ನು ಮಮ್ಮಿಯಾಗಿ ಮಾಡೋದು, ಟಾಯ್ಲೆಟ್ ಪೇಪರಲ್ಲಿ ಕಂಪ್ಲೀಟಾಗಿ ಸುತ್ತಿ ಮಮ್ಮಿ ಥರ ರೆಡಿ ಮಾಡೋದು. ಈ ಗೇಮ್ ಏನಂತ ಹೇಳಿದರೆ, ಎದುರುಗಡೆಯಿಂದ ಹೆಂಗಸರು ಬಾಲ್ ಬಿಸಾಡ್ತಾರೆ, ಹಿಂದ್ಗಡೆಯಿಂದ ಅವರು ಕ್ಯಾಚ್ ಹಿಡಿಬೇಕು.
ಬಹಳ ತುಂಬಿದ ತಕ್ಷಣ ಕೊಟ್ಬಿಡಿ. ಒಂದ್ ನಿಮಿಷ, ಅಟ್ ಎ ಟೈಮ್ ಒಂದ್ ಅಥವಾ ಎರಡು ಹಿಡಿಸುತ್ತೆ ಅದರಲ್ಲಿ. ಖ್ಯಾತ ಉದ್ಯಮಿ ಮತ್ತು ಗಾಯಕರು.
ಈ ನಮ್ಮ ದುಬೈಯಲ್ಲಿ ನಡೀತಿರುವಂತಹ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ಜನ ಬಂದಿದ್ದಾರೆ. ಅವರ ಸಂಪ್ರದಾಯಗಳನ್ನು, ಅವರ ನೃತ್ಯಗಳನ್ನು, ಅವರ ಹಾಡುಗಳನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದಾರೆ. ಅಂತ ಬರ್ತಾನೆ ಇರಲಿ. ದಯವಿಟ್ಟು ಜೋರಾಗಿ ಎಲ್ಲರೂ ಒಂದ್ಸಲ ಎಲ್ಲ ತಂಡದವ್ರಿಗೂ ಚಪ್ಪಾಳೆ ನೀಡಿ.
ಅದು ದುಬೈಯಲ್ಲಿ ಮಾಡ್ತಿರೋದು ನೀನು?
ದುಬೈಯಲ್ಲಿ ಮಾಡ್ತಿರೋದು.
ಮಾಡು ಮಾಡು ಮಾಡು.
ಫಸ್ಟ್ ಆಬ್ರ ಕಡಾಬ್ರ ಗಡಬಡ ಗಡಬಡ.
ಹೇಗೆ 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 ಹೇಗೆ?
ಆಬ್ರ ಕಡಾಬ್ರ ಗಡಬಡ ದಡಬಡ.
ಈಗ ಇನ್ನೊಂದು ಮಾಡ್ತೇನೆ, ಗೊತ್ತುಂಟಾ?
ಹೇಗೆ?
ಆಬ್ರ ಕಡಾಬ್ರ ಕಡಬಡ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಜೈನ್ ಅಂತ ಎಲ್ರು ನೋಡಿರ್ತೀರಾ ಅನ್ಕೋತೀನಿ. ಕರ್ನಾಟಕ ಸಂಘ ದುಬೈ ಇವರು ಈ ಸಲದ ಕನ್ನಡ ರಾಜ್ಯೋತ್ಸವನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಸೊ ಅದರಲ್ಲಿ ನಾನು ಒಂದು ಪಾರ್ಟಿಸಿಪೇಟ್ ಆಗಿ ಬಂದಿದ್ದೀನಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತಿದೆ. ನಾವು ಬ್ಯಾಂಗ್ಳೂರಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ ತುಂಬ ವರ್ಷದಿಂದ, 2-3 ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಹಬ್ಬಕ್ಕೆಲ್ಲ ಕರೆಸ್ತಾ ಇರ್ತಾರೆ. ನಾನು ಫಾರ್ the first time ನಾನು ದುಬೈಗೆ ಬರ್ತಿದ್ದೀನಿ. ಅದು ನಮ್ಮ ಕನ್ನಡದ ಹಬ್ಬವನ್ನು ಆಚರಿಸೋಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳೋಕೆ ತುಂಬ ಖುಷಿ ಆಗ್ತಿದೆ. ನಿಮ್ಮ ಪ್ರೀತಿ ನಮ್ಮಂಥ ಕಲಾವಿದರ ಮೇಲೆ ಯಾವತ್ತೂ ಇರಲಿ. ಆಮೇಲೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಷ್ಟು ನಮ್ಮನ್ನ ಪ್ರೀತಿಯಿಂದ, ಆದರದಿಂದ ನೀವು ಸ್ವಾಗತ ಮಾಡ್ತೀರಂತ. ಅದೇ ರೀತಿ ಇಲ್ಲಿ ಅರೇಂಜ್ಮೆಂಟು ಹಾಗೆ ಸಖತ್ತಾಗಿದೆ. ಸೊ ಇದೇ ರೀತಿ ಕನ್ನಡದವರು ಎಲ್ಲೆಲ್ಲೂ ಇದ್ದಾರೆ, ಪ್ರತಿ ಎಲ್ಲೆಲ್ಲಿ ಇದ್ದಾರೆ ಎಲ್ಲ ಕಡೆ ಇದೇ ರೀತಿ ನಮ್ಮ ಕನ್ನಡ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸೋಣ.
ಹಾಗೆ ನಮ್ಮನ್ನು ಕರೀತೀವಿ ಅಂತ ಹೇಳು.
ಹಾ,
ಸೊ ಎಲ್ರಿಗೂ ನಮಸ್ಕಾರ. ನಾನು ಸೂರಜ್. ನಾನು ಎರಡನೇ ಸಲ ಬರ್ತಿರೋದು. ಸೊ ದುಬೈಯಲ್ಲಿ ನಮ್ಮ ಕನ್ನಡದ ಕಾರ್ಯಕ್ರಮ ನಡೀತಿದೆ ಅಂದ್ರೆ ಬಹಳ ಖುಷಿ ನಮಗೆ. ಅದರಲ್ಲಿ ನಮ್ಮ ಕನ್ನಡದವರು ಇಷ್ಟು ಜನ ಸೇರಿದರೆ ನಮ್ಗೆ ಇನ್ನೊಂದು ಖುಷಿ. ಸೊ ಕಾರ್ಯಕ್ರಮ ಅಂತೂ ಬಹಳ ಚೆನ್ನಾಗಿ ನಡೀತದೆ, ಬಹಳ ಚೆನ್ನಾಗಿ ಮಾಡ್ತೀರಾ. ಸೊ ಖುಷಿ ನಮಗಿದೆ. So thank you so much sir. ಈ ಥರದ ಪ್ರತಿ ವರ್ಷ ನಡೀಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಶುಭ.
ಹಾಯ್, ನಮಸ್ಕಾರ. ನಾನು ಪ್ಯಾಕ್ ಪ್ಯಾಕ್ ಹಿತೇಶ್ ಅಂತ. ಆ್ಯಕ್ಚುಲಿ ನಾವು ಹೇಳಬೇಕಾದ್ರೆ ಕಾಮಿಡಿ ಕಿಲಾಡಿ ಅನ್ನುವಂಥದ್ದು ನಾವು ಬರೀ ಬ್ಯಾಂಗ್ಳೂರಲ್ಲಿ ಎಲ್ಲ ಕರ್ನಾಟಕದಲ್ಲಿ ಸುತ್ತಾಡಿದ್ವಿ. ಬಟ್ ಈಗ ನಮಗೆ ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ನಮ್ಮ ತಂಡ ಇವತ್ತು ದುಬೈಗೆ ಬಂದು ನಿಮ್ಮ ಮುಂದೆ ಪರ್ಫಾರ್ಮೆನ್ಸನ್ನು ಮಾಡ್ತಿದ್ವಿ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ಇಲ್ಲಿರೋರು ಕೂಡ ನೋಡಿ ಸಪೋರ್ಟ್ ಮಾಡಿರೋದ್ರಿಂದ ಆ ಶೋಗಳು ಹಿಟ್ಟಾಗಿ ಈಗ ನಿಮ್ಮನ್ನು ರಂಜಿಸ್ಲಿಕ್ಕೆ ಇಲ್ಲಿ ಬಂದಿದ್ದು. ಅದಕ್ಕೆ ಮೊದಲನೇದಾಗಿ ನಿಮ್ಗೆ ಎಲ್ರಿಗೂ ಪ್ರೀತಿಯ thanks ಅನ್ನು ಹೇಳ್ತಾ, ಇನ್ನಷ್ಟು ಕನ್ನಡದ ಮೆರುಗು ಹೆಚ್ಚಲಿ ಎಲ್ಲ ಕಡೆ ದೇಶ ವಿದೇಶದಲ್ಲಿ ಈಗಾಗಲೇ ನೀವೆಲ್ಲ ಅದನ್ನ ಹರಡ್ತಿದ್ದೀರಾ. ಆ ಕೆಲಸಕ್ಕೆ ಇನ್ನೂ ಒಳ್ಳೇದಾಗಲಿ. 69ನೇ ದಿನ 70 ಆಗಿ 100, 150 ಸುಮಾರು ವರ್ಷಗಳ ಕಾಲ ನಡೆದು ಕನ್ನಡದ ಕಂಪು ಹೀಗೆ ನಮ್ಮ ದೇಶ ವಿದೇಶಗಳಲ್ಲಿ ಹರಡಲಿ ಅಂತ ಕೇಳ್ಕೊತಿದ್ದೇನೆ. Thank you.
ಹೇಗೆ ಅನಿಸ್ತಾ ಇದೆ ದುಬೈಗೆ ಬಂದು?
Yes, first time ಬರ್ತಿರೋದು. ಅದು ಕನ್ನಡದ ಹಬ್ಬವನ್ನು ಆಚರಿಸಲಿಕ್ಕೆ ಇಲ್ಲಿ ಬರ್ತಿದ್ದೇನೆ. ಅದರಲ್ಲಿ ಖುಷಿ ಏನು ಗೊತ್ತಾ, ನಮಗೆ ನಮ್ಮ ಊರಿಗೆ ಬಂದ ಫೀಲ್ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲ ಕರ್ನಾಟಕದವರು ಇರೋದು, ಅದರಲ್ಲಿ ಎಸ್ಪೆಷಲಿ ಮಂಗಳೂರವರು ಇದ್ದಾರೆ, ಅದನ್ನು ಖುಷಿ ಇದೆ. ಎಲ್ಲ ಟೋಟಲ್ ತುಂಬ ಈವೆಂಟನ್ನು ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ವಿ. ಹಾಗೆ ನಮ್ಮ ಇವರು Vani Prashant ಅವರು ಕೂಡ ಇವರು ಸಿಕ್ಕಿದ್ರು, ಖುಷಿ ಆಯ್ತು.
Vani Prashanth,
ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಎಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವಿಷಯಗಳನ್ನು ಕಂಟೆಂಟ್ ಕೊಡ್ತಿದ್ದಾರೆ. ಇಲ್ಲಿಂದ ಕೂತೆ ಎಲ್ಲ ನಿಮಗೆ ಕೊಡ್ತಾರೆ. ದುಬೈಯಿಂದ ಅಲ್ಲೆಲ್ಲ ನೋಡ್ಬೋದು, ನೋಡಿ ಯಾರು ಮಿಸ್ ಮಾಡಬೇಡಿ.
thank you. Program ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೇವೆ ನಾವು. ಎರಡು ಕೃಷ್ಣ ಭವನ್ ಹೋಟೆಲ್ದು ಫುಡ್ಡನ್ನು ಕೊಟ್ಟಿದ್ದಾರೆ, ಅಲ್ಲಿ ಎಲ್ಲ ತಿಂತಾ ಇದ್ರು. ನಾವು ಮನೆಗೆ ಹೋಗಿ ತಿನ್ನುವ ಅಂತ ಹೇಳಿ ಮನೆಗೆ ಹೋಗ್ತಾ ಇದ್ದೇವೆ. ಪ್ರೋಗ್ರಾಮ್ ತುಂಬ ಗಮ್ಮತ್ತಾಯಿತು. ತುಂಬ ಇದು ಏನು ಕಾಮಿಡಿ ಕಿಲಾಡಿಗಳವರದ್ದು ಒಂದು ಕಾಮಿಡಿ ಸ್ಕಿಟ್ ಇತ್ತು, ಆಮೇಲೆ ಮ್ಯೂಸಿಕ್ ಇದಿತ್ತು, ಮತ್ತು ಲೋಕಲ್ ಇದು ಡ್ಯಾನ್ಸ್ ಎಲ್ಲ ಇತ್ತು ತುಂಬ. ಇನ್ನೂ ಸಹ ಪ್ರೋಗ್ರಾಮ್ ನಡೀತಾ ಇದೆ, ಒಂದೊಂದು ಅರ್ಧ ಗಂಟೆದು ಪ್ರೋಗ್ರಾಮ್ ಇರಬೇಕು ನಮಗೆ. ಆ್ಯಕ್ಚುಲಾಗಿ ನಾಳೆ ಶಿವಾಂಶಿಗೆ ಸ್ಕೂಲ್ ಇದೆ, ಸೊ ಬೆಳಿಗ್ಗೆ ಬೇಗ ಏಳಬೇಕು, ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೇವೆ ನಾವು ಮನೆಗೆ. ನಿಮ್ಗೆ ಹೇಗಾಯಿತು ಪ್ರೋಗ್ರಾಮ್ ಎಲ್ಲ?
ಚೆಂದಾಯಿತು.
ಚೆನ್ನಾಗಾಯ್ತು.
ನಾವೆಲ್ಲ ನೋಡ್ತಿದ್ದದ್ದು ಮಾಸ್ಟರ್ ಆನಂದ್ ಅವರಿಗೆಲ್ಲ ಸಿಗಲಿಕ್ಕೆ ಒಂದು ಅವಕಾಶ ಸಿಕ್ಕಿತಲ್ಲ, ತುಂಬ ಖುಷಿ ಆಯಿತು.
ಹೌದು.
ನಂಗೆ ಸಹ.
ನಾವು ಆದರ್ಶ ದಂಪತಿಗಳು ಇದರಲ್ಲಿ ಇದು ಮಾಡಿದ್ವಿ, ಏನು ಪಾರ್ಟಿಸಿಪೇಟ್ ಮಾಡಿದ್ವಲ್ಲ, ಅದರಲ್ಲಿ ಏನಂದರೆ ಚಿಟ್ಟು ತೆಗೆದು ನಾಲ್ಕು ನಾಲ್ಕು ಕಪಲ್ಸನ್ನು ಕರೆದಿದ್ರು. ಅದರಲ್ಲಿ ಫಸ್ಟ್ ಹೆಸರೇ ನಮ್ಮದು ಬಂದಿತ್ತು. ಹಾಗೆ ನಾವು ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅಲ್ಲಿ <clears throat> games ಇಟ್ಟಿದ್ರು, ಅದು ಬನಾನಾ ಇಟ್ಕೊಂಡು ಅದರಿಂದ ಬಾಲನ್ನು ಮುಂದೆ ಮಾಡಿ ಸ್ಟೇಜಿಂದ ಒಳಗೆ ಹಾಕಬೇಕಂತ ಹೇಳಿ. ನಾವು ಅರ್ಧದಲ್ಲಿ ಹಾಕ್ತಾ ಅರ್ಧ ತನಕ ತಕೊಂಡು ಬಂದಿದ್ವಿ. ಅಷ್ಟೊತ್ತಿಗೆ ಇನ್ನೊಂದು ಕಂಟೆಸ್ಟೆಂಟ್ ನಮ್ಮ ಬಾಲನ್ನು ಹಿಂದೆ ತಳ್ಳಿದ್ರು, ಅದು ಹಿಂದೆ ಹೋಯಿತು. ಮತ್ತು ಪುನಃ ಹಿಂದಿಂದ ಮುಂದೆ ಬರಬೇಕಾದ್ರೆ ತುಂಬ ಲೇಟ್ ಆಯಿತು ನಮಗೆ, ಅದರಿಂದ ಹೋಯಿತು. ಅದು ಒಂದು ಲಕ್ಕಿನೇ ಅಂತ ಹೇಳಬೇಕು. ಯಾಕಂತ ಹೇಳಿದರೆ ಅದು ಸ್ವಲ್ಪ ಅಷ್ಟೇನು ಈಸಿ ಇರಲಿಲ್ಲ. ಅದು ಎರಡು ಎಲ್ಲ ದಾರ, ಬನಾನ ಮತ್ತು ಬಾಲ್ ಎಲ್ಲ ಮೂರು ಅಷ್ಟು ಕೂಡ ಲೈಟ್ ವೆಯ್ಟೇ ಇತ್ತಿತ್ತು. ಅದರಿಂದ ಅದು ತಳ್ಳಲಿಕ್ಕೆ ಕೂಡ ಕಷ್ಟನೇ.
ಮತ್ತು ಇದರ ವಿಡಿಯೋ ನನಗೆ ಅವರು ಯೂಟ್ಯೂಬ್ ಚಾನಲಲ್ಲಿ ಲೈವ್ ಹಾಕ್ತಾರಲ್ಲ, ಅದರಲ್ಲಿ ಇದ್ದರೆ ನಾನು ಅದರ ಕ್ಲಿಪ್ಸನ್ನು ನಾನು ಇದರ ಜೊತೆ ಆ್ಯಡ್ ಮಾಡ್ತೇನೆ. ಯಾಕಂದರೆ ನಾವು ಮೇಲ್ಗಡೆ ಇದ್ದಿದ್ದರಿಂದ ನಮ್ಮ ಜೊತೆ ಯಾರು ಇರಲಿಲ್ಲ. ಸೊ ನಮ್ಮ ವಿಡಿಯೋ ತೆಗೀಲಿಲ್ಲ, ಯಾವುದು ಸಿಕ್ಕಿ ಅಂದರೆ ನಮ್ಮ ಮೊಬೈಲಲ್ಲಿ ಯಾವುದ್ರಲ್ಲಿ ಇಲ್ಲ. ನಾನು ಇನ್ನು ನನ್ನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Thank you. Ram Ram.
Ram Ram, bye bye, tata.